ನಮಂಜಿ ವಿಶೇಷವಾಯಿನ ಚುನಾವಣೆ ಇಡೋಲ್ಲ ಅಂತ ಅನ್ಕೊನೋ ವಿಷಯ ಮಾತ್ರೆಗೆಲ್ಲ ಗೊತ್ತಿತ್ತಿನ ಆ ಚುನಾವಣೆಗೆ ಖಾಲಿ ಪದ್ಮೆನ್ಮ ಪದಿನೆನ್ಮೈ ಐಜ್ಜಿ ಪದ ಪದ್ನೈನು ಪದ್ಮಾಜ್ ಪದ್ನಾಜಿ ದಿನ ಉಂಡು ನಿಡ್ದು ಬಂದುಲ ನಾನು ನಿಖಳ ಮಾತಾಡಲ್ಲ ವಿನಂತಿದ ಮನ್ಪುನಿ ಬಂಡ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಗಿನ ಮಲ್ಲ ಶಕ್ತಿ ಸಾವಿರದ ಪದನಾಲ್ಟು ಇನ್ನೂರ ಎಂಬತ್ತೆರಡು ಎರಡು ಸಾವಿರದ ಹದಿನಾರು ಮುನ್ನೂತ್ತ ಮೂಜಿ ಎರಡು ಸಾವಿರದ ಇರುವನ ನಾಲ್ನೂದು ಸ್ಥಾನ ಪಡಿಪೇರ ಪಂಪಿನ ಸಂಕಲ್ಪ ದಾಯಮಂತದೇರ ಪಂಡ ಅವು ಖಂಡಿತವಾದ್ಲ ನಿಖಿಲ್ನ ಆಶೀರ್ವಾದ ಅರಣಿತ್ತುಂಡು ನಿಖಿಲ್ನ ಬೆಂಬಲ ಅರನಮಿತ್ತುಂಡು ಅಂತ ವಿಶ್ವಾಸದ ಪಾತ್ರರಡು ಬಂದುಲೇ ಪ್ರ ಪ್ರಾಯಶ ಈ ರಾಷ್ಟ್ರಡ್ ಮಹಿಳಾ ಶಕ್ತಿ ಈ ರೀತಿ ಬೆಂಬಲ ಕೊರ್ತಿನ ಬೆತ್ತೋರಿ ನಾಯಕಲೆ ಹೆಜ್ಜಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಈಸ್ ಮೋಸ್ಟ್ ಪಾಪ್ಯುಲರ್ ಅಮಾಂಗ್ ವಿಮೆನ್ ಪೊಂಜನಕಲ ಮಧ್ಯೆ ಆರ್ ಭಾರಿ ಪಾಪ್ಯುಲರ್ ಇನಿ ನರೇಂದ್ರ ಮೋದಿನ ಸರ್ವೆ ಓವೇ ಸರ್ವೆ ದತ್ತುಲೇ ಈ ದೇಶದ ಅತ್ಯಂತ ಪೋಯಿನ ಪ್ರಧಾನಮಂತ್ರಿ ಏರಂದಕ್ಕೆ ನರೇಂದ್ರ ಮೋದಿ ಓವೇ ಸರ್ವೆ ದತ್ತು ಹಚ್ಪತ್ರೆ ಪರ್ಸೆಂಟ್ ಅಚ್ಪತ್ತೈದು ಪರ್ಸೆಂಟ್ ಈ ರೀತಿಯ ಒಂದು ಪಾಪ್ಯುಲಾರಿಟಿ ರೇಟಿಂಗ್ ಅರ್ನ ಉಂಡು ಅಂಡ ಯಾನ್ ಅತ್ಯಂತ ವಿಶ್ವಾಸಡು ಪಂದರೆ ಬಯಸಿಲ್ಲೆ ಪೊಂಜನಕಲ್ನ ಮಧ್ಯೆ ಪೋದು ಸರ್ವೇ ಮಂತಂಡ ಅತ್ತಂಡ ಈ ದೇಶದ ಮುಪ್ಪ ವರ್ಷದ ಉಲಯದ ಜವನಿಯರ್ನ ಮಧ್ಯೆ ಪೋದು ಸರ್ವೆ ಮಂತ್ಂಡ ಪ್ರಾಯಶಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸ್ವಲ್ಪ ಪರ್ಸೆಂಟ್ ಎಂಪು ಪರ್ಸೆಂಟ್ ಇದು ಮಿತ್ ಪಾಪ್ಯುಲ್ಯಾರಿಟಿ ರೇಟಿಂಗ್ ಉಪ್ಪು ಆತ್ಮವಿಶ್ವಾಸ ಈ ದೇಶದ ನಾರಿ ಶಕ್ತಿ ಈ ದೇಶದ ಪುಂಜನಕಲು ಈ ದೇಶದ ಅಪ್ಪೆನಕಲು ಪ್ರಧಾನಮಂತ್ರಿ ನರೇಂದ್ರ ಮೋದಿನ ಮಿತ್ತ ದೀತೆ ದಯಪಾಂಡ ಈ ದೇಶದ ಭವಿಷ್ಯನ ನಿರ್ಮಾಣ ಮಂಪನ ತಾಕತ್ತಿತ್ತಿನ ಪ್ರಧಾನಮಂತ್ರಿ ಅನ್ನ ನಾವು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನಮ್ಮ ಭವಿಷ್ಯ ನಮ್ಮ ಜೋಕಲ್ನ ಭವಿಷ್ಯ ನಮ್ಮ ಸಂಸ್ಕೃತಿನ ಈ ದೇಶದ ಭವಿಷ್ಯನು ನೇನು ಒರಿಪಾದು ಬುಳೆಪಾದು ಗಟ್ಟಿ ಮಂಪನ ತಾಕತ್ತಿತ್ತಿನ ಪ್ರಧಾನಮಂತ್ರಿ ಇತ್ತಂಡಾವ್ ನರೇಂದ್ರ ಮೋದಿ ನರೇಂದ್ರ ಮೋದಿ ಹಿಂದುತ್ವನ ಕೇವಲ ಬಾಯ್ಡ್ ಪಾಂಡಿಜೇರ್ ಭಾಷಣ ಪಂಡದ ಒರಿಪಾಯಿಜೇ ಕಾಯ ವಾಚ ಮನಸ್ಸ ಅರೆಗೆ ತಿಕ್ಕಿನಂಚಿನ ಅವಕಾಶವ್ರು ಎರಡು ಸಾವಿರದ ಒಂಜೆ ಎಟ್ಟು ಗುಜರಾತ್ನ ಮುಖ್ಯಮಂತ್ರಿ ಆದರೆ ಎರಡು ಸಾವಿರದ ಒಂದು ಎರಡು ಪದನಾಲದ ಅದು ಅಥವಾ ಪದನಾಲೆರಡು ಇರುವತ್ತ ಸಂದರ್ಭ ಅದು ಪ್ರತಿಯೊಂಜಿ ಸಂದರ್ಭ ಅಡ್ಲ ಹಿಂದುತ್ವನ ನಿಜವಾದ ಅನುಷ್ಠಾನ ಮಂತಿನವಾಣ ಪ್ರಧಾನಮಂತ್ರಿ ಇತ್ತಂಡವು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಿಂದುತ್ವ ಅಂತ ಪಂಡ ಈ ದೇಶದ ಕಡೆ ಹಿಂದೂ ಎರಲೇನಾ ಆಯ್ನ ಆರ್ಥಿಕವಾದು ಸಾಜಿಕವಾಗಿ ಗಟ್ಟಿ ಮಂಪನ ಲಾವು ಹಿಂದುತ್ವ ಹಿಂದುತ್ವ ಅಂತ ಪಂಡ ನಮ್ಮ ಸಂಸ್ಕೃತಿ ಮೆತ್ತಿರ ತೊಚ್ಚಿಪೇನಾ ಕಣ್ಣು ಪಾಡುವೇನ ಆಯುಕ್ ದಿಟ್ಟವಿನ ಉತ್ತರ ಕೊರಪುನ ಹಿಂದುತ್ವ ಹಿಂದುತ್ವ ಅಂತ ಪಂಡ ಈ ರಾಷ್ಟ್ರ ಇತಿ ವರ್ಷಡ್ ಅವಮಾನ ಸಹಿಸುವಂತ ಅವಮಾನಕ್ಕೆ ಪೂರ ನ್ಯಾಯ ನ್ಯಾಯಕರ್ಪುನ ಈ ರಾಷ್ಟ್ರಡ್ ಹಿಂದೂ ಜೀವನ ಪದ್ಧತಿ ಕೊಂಚ ಗೌರವ ಕರ್ಪುನ ಹಿಂದುಳ ಸ್ವಾಭಿಮಾನ ಬದುಕಿನ ಕೊಶಮಂತ ಕರ್ಪುನ ಅತಂಡ ಕರಿನ ಈತು ವರ್ಷಡ್ ನಮ್ಮ ಸಂಸ್ಕೃತಿಗೋಸ್ಕರ ನಮ್ಮ ದೈವ ದೇವರ ಸಾನ್ನಿಧ್ಯಗೋಸ್ಕರ ನಮ್ಮ ಭವಿಷ್ಯಗೋಸ್ಕರ ಪ್ರಾಣಾರ್ಪಣೆ ಮಂತ್ನ ಗೌರವ ಕರ್ಪಿನ ಹಿಂದುತ್ವ ಅಂಚಾದ್ರೆ ಈ ನಿಜವಾದ ಅರ್ಥಡ್ ಹಿಂದುತ್ವನ ಈ ರಾಷ್ಟ್ರಡ್ ಪ್ರತಿಷ್ಠಾಪನೆ ಮಂತಿನ ಮಂತ್ನ ಯುವಣ ವ್ಯಕ್ತಿತ್ವಂಡವು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂಚಿನ ಶ್ರೇಷ್ಠವಾಯ ವ್ಯಕ್ತಿತ್ವ ಯಾನು ಭಾರಿ ಖುಷಿಯಾಪೇನು ಕೆಂಚಿನ ಪಂಡ ಎನ್ನ ಪೂರ್ವಜನ್ಮದ ಪುಣ್ಯ ಅಂದೊಂದು ಒಂದು ಎನ್ನ ನರೇಂದ್ರ ಮೋದಿನ ಆಡಳಿತದ ಕಾಲಗಟ್ಟಾಡು ನರೇಂದ್ರ ಮೋದಿ ಪಿರೋ ಪ್ರಧಾನಮಂತ್ರಿ ಆಪನೇನು ನಿಖಲು ನಿಶ್ಚಯನ ತುಪ್ಪನ ಎನ್ನಂಚಿನ ಒಂಜಿ ಸಾಮಾನ್ಯ ಕಾರ್ಯಕರ್ತ ಒಂಜಿ ಪಾಪದ ಇಲ್ಲಡು ಪುಟ್ಟಿದ್ದ ಮಲ್ಲ ಇಲ್ಲ ಪುಟ್ಟದ್ನಾಯ ಅತ್ಯಾನ್ ಮಸ್ತ ಜನಕ್ಕೆ ನಮ್ಮ ಬಾಡಿ ಲ್ಯಾಂಗ್ವೇಜ್ ಚಾಗ ನಮ್ಮ ಭಾರಿ ದೊಡ್ಡದಕ್ಕಲ ಭಾರಿ ಮಲ್ಲ ಇಲ್ಲದಕ್ಕು ಅಂತ ಬಂದು ಸಂಶಯ ಬರ್ಪಣ್ಣು ಇದು ಸೈನ್ಯಡಿತ್ತಿನ ಕಾರಣ ಮಾತ್ರ ಒಂಚೂರು ಬಾಡಿ ಸ್ಟಿಫ್ ಉಪ್ಪು ಸೇ ಅಂಡ್ ಸೈನ್ಯದ ಬೇಲವನ್ನಾಗ ಬೇತ ಓಲ ಕಲ್ಪಾಯ್ ಜಂಡ ಶಿಸ್ತು ಅನುಶಾಸನ ಒಂಚೂರು ಬಾಡಿ ದ ಬೇರಿಂಗ್ ಸ್ಟ್ರೈಟ್ ಮಂತ್ ಅಂಚಾದ್ರ ಯಾನ್ ಒಂಜಿ ಸಾಮಾನ್ಯ ಎಲ್ಲೆಡೂ ಪರಂಗಿಪೇಟದ ಕುಂಪನ ಮಜಲಂತ ಒಂದು ಗ್ರಾಮಡ್ ಒಂಜಿ ಸಾಮಾನ್ಯ ಮಿಡಲ್ ಕ್ಲಾಸ್ ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯು ಪುಟ್ಟದ್ದು ಮಲ್ಲಾತಿನಾಯ್ ಯಾನ ಅತ್ಯಂತ ಖುಷಿ ಸಂಭ್ರಮ ಹೆಂಗೆ ಒಂಜ್ ಹೆಮ್ಮೆದ ಕ್ಷಣ ಅಂದು ಭಾರತೀಯ ಜನತಾ ಪಾರ್ಟಿ ತಂಚಿನ ವಿಶ್ವದ ಮಲ್ಲ ರಾಜಕೀಯ ಪಾರ್ಟಿ ಸನ್ಮಾನ್ಯ ಪ್ರಧಾನಮಂತ್ರಿನೇ ನಿಖುಲು ಮಾತೆರ್ಲ ಓತುದಾರು ಪಿರರ ಪ್ರಧಾನಮಂತ್ರಿ ಆಯರೆ ಓಟ್ ಪಾಡ್ರೆ ಕಾತೊಂದಪ್ಪ ನಂಚಿನ ಸಂದರ್ಭ ದಕ್ಷಿಣ ಕನ್ನಡ ಜಿಲ್ಲೆದ ಅಂಚಿನ ಒಂದು ಹಿಂದುತ್ವದ ಭದ್ರಕೋಟೆ ಎನ್ನಂಚಿನ ಒಂದು ಕಾರ್ಯಕರ್ತಾಗಿ ಎನ್ನಂಚಿನ ಒಂದು ಯುವಕಗೆ ಒಂದು ಸೈನ್ಯ ಕೆಲಸ ಮಂತಿನ ಸೈನಿಕಾಗ ಅವಕಾಶ ತಿಕ್ಕೊಂಡು ದಾಂಡ ಅವು ಖಂಡಿತವಾದ್ಲ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿನ ನಾಯಕತ್ವದ ಭಾರತೀಯ ಜನತಾ ಪಾರ್ಟಿ ಮಾತ್ರ ಸಾಧ್ಯ ನೆಟ್ಟು ವಾ ಸಂಶಯೇಜ್ ಈಕಲೋ ಕರ್ನಾಟಕದ ಇರುವತ್ತೆಣ್ಣ ಕಾಂಗ್ರೆಸ್ ಅಭ್ಯರ್ಥಿ ನಕ ಪಟ್ಟಿದತ್ತೂಲೆ ಅಮ್ಮ್ಯಾರು ಮಿನಿಸ್ಟರ್ ಅಂಡ ಮಗಕ್ಕೆ ಸೀಟ್ ಆಮೇಲೆ ಮುಖ್ಯಮಂತ್ರಿ ಆದಿತ್ತಿನ ನನ್ನ ಮಗಕ್ಕೆ ಸೀಟ್ ಆ ರೀತಿಯ ಪರಿಸ್ಥಿತಿಯೇ ಕರ್ನಾಟಕ ಉಂಟು ಅಣ್ಣ ದಕ್ಷಿಣ ಕನ್ನಡ ಉಡುಪಿಡಿನಿ ವಾರಿತದ ಅಭ್ಯರ್ಥಿಗಳಿಗೆ ಅವಕಾಶ ಕೊಡ್ತಾ ಪಂಡ ಸಾಮಾನ್ಯ ಎಲ್ಲರದು ಬೈದಿನಾಕಲು ಈ ದೇಶದ ಯುವ ನಾಯಕತ್ವಕ್ಕೆ ಅವಕಾಶ ಕೊರಡು ಈ ದೇಶದ ರಾಷ್ಟ್ರೀಯತೆದ ಮಾನಸಿಕತೆ ಬೆಳೆಸೋಡು ಈ ದೇಶದ ದೇಶಕ್ಕೋಸ್ಕರ ಕೆಲಸ ಮಂತಿನ ಸೈನ್ಯ ಕೆಲಸ ಮಂತಿನವ್ರು ಸೈನಿಕಗ ಅವಕಾಶ ಕೊರಡು ಅಂತ ಪಂಪನ ಕಾರಣ ಎನ್ನಂಚಿನ ಕಾರ್ಯಕರ್ತಾಗೊಂದು ಅವಕಾಶ ಕೊಡ್ತೀರಂದು ಏನು ಇನ್ನೊಂದಿಲ್ಲ ಬಂದಲೇ ಯಾನ್ ಈ ಸಂದರ್ಭದ ನಿಖಲೆ ಅತ್ಯಂತ ವಿಶ್ವಾಸಡು ಪಂದ್ರೆ ಬಯಸಂದುಲ್ಲ ವಾ ವಿಶ್ವಾಸನ ಹಿರಿಯರ ಎನ್ನ ಮೆತ್ತ ದೀತರ ವಾ ಪ್ರೀತಿ ವಿಶ್ವಾಸ ನಿಖಲಿನ ಮೆತ್ತಚ್ಲಾರ ವಾ ಹಾರೈಕೆ ಪ್ರಾರ್ಥನೆ ಆಶೀರ್ವಾದ ನಿಖಲು ಎನ್ನ ಮಂತೊಂದುಲ್ಲಾರ ಯಾನ್ ಐಕ ಮುಂಜಾತು ಚ್ಯುತಿ ಬರಂದ್ಲೇಕ ಪ್ರಾಮಾಣಿಕವಾದ ದಿನದ ಇರುವ ಗಂಟೆ ಮುನ್ನೂತ್ ಅಚ್ಚಪ್ಪತ್ತೈದು ದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿನ ಮಾರ್ಗದರ್ಶನ ಆರು ವಾ ಶಕ್ತಿ ಸಾಮರ್ಥ್ಯನು ಎಳಪತ್ತೆರಡು ವರ್ಷ ಪ್ರಾಯಡು ತಜ್ಪಂದುಲೇರ ಅವೇ ರೀತಿ ಐದು ಹೆಚ್ಚಿಗೆ ಶ್ರಮನ್ ಪಾಡ್ದಿ ಈ ಅಭಿವೃದ್ಧಿಗೆ ಪ್ರಾಮಾಣಿಕವಾದ ಪ್ರಯತ್ನ ಮನಸ್ಪಂದು ಈ ಸಂದರ್ಭ ಪಂದ್ರೆ ಅಭ್ಯಾಸ ಇಲ್ಲ ಬಂದಲೇ ಈ ಜಿಲ್ಲೆಯ ಬಗ್ಗೆ ಒಂಜಿ ಕಲ್ಪನೆ ಉಂಡು ಕನಸುಂಡು ನಮ್ಮ ಜಿಲ್ಲೆ ಸಾಮಾನ್ಯವಾದ ಜಿಲ್ಲೆ ನಮ್ಮ ಜಿಲ್ಲೆ ದೈವ ದೇವರ ಸಾನಿಧ್ಯಂದು ಸಾಂಸ್ಕೃತಿಕವಾದ ಭಾರಿ ಶ್ರೀಮಂತಿಗೆ ಉಪ್ಪುನಾಂಚಿನ ಜಿಲ್ಲೆ ನಮ್ಮ ಸಾಮರ್ಥ್ಯವಂತರ ನಮ್ಮ ಸಾಧನವಂತು ತತ್ಪಾಯನಕಲು ಕಷ್ಟದ ಸಂದರ್ಭ ಈ ಜಿಲ್ಲೆನ ಬುಡ್ದು ನಮ್ಮ ಜೋಕಲು ಬೆತಬೇತ ಕಡೆಕ್ಬೋದು ಕಷ್ಟದ ಸಂದರ್ಭ ಭಾಷೆ ಗೊತ್ತಿತ್ತಾಗ ಶಿಕ್ಷಣ ಇಜ್ಜಂದಪ್ಪನ ಸಂದರ್ಭ ಕೈಟ್ ಕಾಸು ಇಜ್ಜಂದಪ್ಪನ ಸಂದರ್ಭ ವ್ಯವಸ್ಥೆಲು ನಮಗೆ ಪೂರಕ ಹೆಜ್ಜಂದಪ್ಪನ ಸಂದರ್ಭ ಬೇತೆ ಬೇತೆ ಕಡೆಟ್ಟು ಪೋದು ಸಾಧನೆ ಮತ್ತೆ ತ್ಯಜ್ಪಾದ ನಮ್ಮ ಬೊಂಬೈಡ್ ಅದುಪ್ಪು ಬೆಂಗಳೂರು ಅದುಪ್ಪು ಈ ದೇಶ ಬಿಡ್ದು ಬೇತೆ ಕಡೆಟ್ ಅದುಪ್ಪು ಬೇತೆ ಬೇತೆ ಜನಕ್ಕೆ ಉದ್ಯೋಗ ಕೊರತ ಉದ್ಯೋಗ ಸೃಷ್ಟಿಮಂತದ ಉದ್ಯಮನ ಸ್ಥಾಪನೆ ಮಂತದ ಧರ್ಮದ ಆಧಾರ ಬದುಕದ ಈ ನೆಲತ ಸಂಸ್ಕೃತಿಯನ್ನು ಇಡೀ ವಿಶ್ವಕ್ಕೆ ತ್ಯಜ್ಪಾದ ಕೊಡ್ತೀನಿ ಜನಕುಲಿ ಇತ್ತಿಂದ ಅವ್ನು ನಮ್ಮ ತುಳುವೇರು ನಮ್ಮ ತುಳುನಾಡದ ಪೆರ್ಮೆದ ಜನಕುಲು ಅಂಚಾದ್ರೆ ಅಂಚಿನ ಜನಕಲೇನು ಪ್ರತಿನಿಧಿ ಸಹ ಒಂದು ತಿಕಿದ್ನ ಅವಕಾಶ ಖಂಡಿತವಾಗ್ಲೂ ಒಂದು ತುಳುನಾಡದ ದೈವ ದೇವರನ್ನ ಆಶೀರ್ವಾದದ ಕಾರಣಗಳ ನಂಬೋದಿಲ್ಲ ಬಂದಲೇ ನಿಕ್ಲೇ ಅತ್ಯಂತ ವಿಶ್ವಾಸಡು ಬನ್ಪೆ ಈ ತುಳುನಾಡದ ಅಭಿವೃದ್ಧಿ ಹಿಂದುತ್ವಕ್ಕೆ ಬದ್ಧತೆ ನದಿಯೋ ಒಂದು ಖಂಡಿತವಾಗ್ಲೂ ಅಂಚಿನ ತೊಚ್ಚಪಾವನ್ನು ಕೆಲಸ ನಾನು ಮನ್ಪೆ ಒಂದು ಈ ಸಂದರ್ಭ ಪಂದ್ರೆ ಬ್ಯಾಸಿಲ್ಲ ನಮಗೊಂಜಿ ಎಡ್ಡ ಶಾಸಕಿಯನ್ನು ತಂಡೋಂಡು ನಮ್ಮ ಪಾರ್ಟಿ ಅಭಿವೃದ್ಧಿದ ಆಧಾರಿತವಾದ ಯೋಚನೆ ಮಂಪಚಿನ ಪಾರ್ಟಿ ಸರ್ವೇರೆಗ್ಲ ಸಮಬಾಳು ಸರ್ವೇರಗ್ಲ ಸಮಪಾಲು ಒಂದು ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಸಬ್ ಕಾ ಸಾಥ್ ಸಬ್ ಕಾ ವಿಶ್ವಾಸ ಸಬ್ ಕಾ ಪ್ರಯಾಸ ಎಂದು ಬಂತಿನ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಯ್ನ ಅಕ್ಷರಶಃ ನಿಜ ನಮ್ಮ ಆಡಳಿತ ಬತ್ತಿನಂಚಿನ ಸಂದರ್ಭ ಅಂತಿದ್ದನ ಓನ್ಲ ಪಾರ್ಟಿ ಇತ್ತ ಭಾರತೀಯ ಜನತಾ ಪಾರ್ಟಿ ಬಂದಲೇ ಮಹಿಳಾ ಸಬಲೀಕರಣದ ದೃಷ್ಟಿಯು ಮಹಿಳೆಯರಿಗೆ ನ್ಯಾಯ ಕೊರಪಿನ ದೃಷ್ಟಿಯು ಮಹಿಳೆಯರಿಗೆ ಆಡಳಿತ ವ್ಯವಸ್ಥೆಡೆ ರಾಜಕೀಯ ವ್ಯವಸ್ಥೆ ಮಹಿಳೆಯರಿಗೆ ಒಂದು ಗೌರವದ ಬದುಕಿನ ಕೊರಪಿನ ದೃಷ್ಟಿಯು ಪ್ರಾಮಾಣಿಕ ಪ್ರಯತ್ನ ಮಂತಿನ ಓಣ್ಣ ಪಾರ್ಟಿ ಇತ್ತ ಭಾರತೀಯ ಜನತಾ ಪಾರ್ಟಿ ನಮ್ಮ ಪಾತ್ರರಡು ಬಂದಂತೈಜ ಬಡತನ ನಿರ್ಮೂಲನೆ ಮಹಿಳಾ ಸ್ವಾವಲಂಬನೆ ಅಜ್ಪ ಎಲ್ಪ ವರ್ಷ ಪನೊಂದು ಕುಲಿಯರ್ ಮಗಳು ನಮ್ಮ ಮಂತ್ನ ದಾದಾ ಪಂಡ ಯಡಿಯೂರಪ್ಪರ ಆಡಳಿತ ಭತ್ತಿನ ಜನ ಸಂದರ್ಭ ಭಾಗ್ಯಲಕ್ಷ್ಮಿ ಅಂತ ಬಂದ ಬಾಂಡ್ ಕೊಡ್ದು ಆ ಪುಂಜು ಹೊಕ್ಕಲೇ ಒಂದು ಗೌರವಿತವನ ಬದುಕು ಪದ್ಮೆಂಟ್ ವರ್ಷ ಆನೆಗೆ ಅಕ್ಲೆಗೆ ಆವೋಡು ಅಂದ್ಬಂಟನ್ನ ಕಲ್ಪನೆ ದಳಿತ ಮಂತ್ವಚ್ಪ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಇನ್ನೀ ಪ್ರತಿಯೊರೆಲ್ಲ ಭಾಗ್ಯಲಕ್ಷ್ಮಿ ಬಾಂಡ್ ಅಕ್ಲೆಗೆ ಮೆಚೋರ್ ಆದ ಬೈದನ್ ಎರಡು ಸಾವಿರದ ಆಜೆಟ್ ಆರು ಮಂತಿನ ಯೋಜನೆ ಎರಡು ಸಾವಿರದ ಐವತ್ನಾಲ್ಕೆಟ್ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎರಡು ಎರಡು ಸಾವಿರದ ಹದಿನಾಲ್ಕು ಆಡಳಿತಕ್ಕೆ ಬತ್ತಿಬೇಕು ಬೇಕ ಒಂಜತ್ತು ರಡ್ಡತ್ತು ಆರು ಪ್ರತಿಯೊಂದು ಯೋಜನೆ ಅಲ್ಲ ಅವು ಮಹಿಳಾ ಕೇಂದ್ರಿತವಾದುಂಡು ನಿಖಲು ಆಲೋಚನೆ ಮಂತ್ ನಾವು ಪ್ರತಿಯೊಂದು ಯೋಜನೆ ಎಲ್ಲ ಮಹಿಳೆಯರಿಗೆ ಒಂದು ಸ್ವಾಭಿಮಾನದ ಬದುಕನ್ನು ಕೊರಡು ಗೌರವದ ಬದುಕು ಕೊರಡು ಕೈ ಕಾಯರೆ ಬಲ್ಲಿನ ಬಲ್ಲಿ ಒಂದು ಯೋಜನೆ ಮಂತ್ದ ರಡೇ ಯೋಜನೆದ ಉಲ್ಲೇಖ ಆ್ಯಂಡ್ ಮಂಪೆ ಮೂಲ ಏತ ಜನಕಾರರ ಟಾಯ್ಲೆಟ್ ದ ಯೋಜನೆ ಪ್ರಯೋಜನ ಪಡೆದ ಗೊತ್ತಿ ದಕ್ಷಿಣ ಕನ್ನಡ ಜಿಲ್ಲೆ ದಕ್ಕಲು ನಮ್ಮ ಒಂಚೂರು ದುಂಬು ದಕ್ ದುಂಬು ಒಂಚೂರು ಪ್ರೊಗ್ರೆಸಿವ್ ನಮಗೆ ಬೇತ ಕಡೆ ತೊಟ್ಟಿಗೆ ಬಂಗ ಒಂಚೂರು ಕಮ್ಮಿ ಗೊತ್ತಪ್ಪ ಯಾನ್ ಅತ್ಯಂತ ವಿಶ್ವಾಸ ಹೇಳ್ಬಂಪು ಏನು ಸೈನ್ಯ ಕೆಲಸ ಅಂತ ಬೈದಿನ ದೇಶದ ಪೂರ್ವೋತ್ತರ ಭಾಗ ಅಂತೂತೆ ದೇಶದ ಉತ್ತರದ ಭಾಗ ಅಂತೂತೆ ದೇಶದ ಪೂರ್ವದ ಭಾಗ ಅಂತೂತೆ ಬಂದಮೇಲೆ ನಮ್ಮಲೆ ಕಾದ ಹಳ್ಳಿಯಲ್ಲ ಅಲ್ಪ ಎಜ್ಜಿ ನಮ್ಮಲ್ಪ ಇಲ್ಲಿ ಇಲ್ಲಿತ್ ಅದಕ್ಕೆ ಒಂಜ್ ಬಿತ್ತಿಲ್ಲುಣ್ಣು ಮಲ್ಲ ಕಡ್ದು ಒಂದು ಇಲ್ಲಿತ್ತು ಒಂದು ನಂತ ನನ್ನ ಕುಮಿದ ಗುಡ್ಡಲೊಪ್ಪುಣ್ಣು ಬಯಲ್ಸೀಮೆಗೆ ಪೋಲೆ ನಿಖಲು ಉತ್ತರ ಭಾರತಕ್ಕೆ ಪೋಲೆ ಹಳ್ಳೀಲಿ ಒಟ್ಟಾದ ಉಪ್ಪು ನೂದಿ ಇಲ್ಲಿ ಒಟ್ಟಿಗೆ ಕೃಷಿ ಮನ್ಪುನಿ ಓಲೋಲ್ ಅಂಚಿನ ಇಲ್ಲಡು ಒಂದು ಟಾಯ್ಲೆಟ್ ಇಜ್ಜಿ ಒಂದು ಪುಂಜವನ್ನ ಪರಿಸ್ಥಿತಿ ವಾರೀತಿ ಒಂದು ನಮ್ಮ ಯೋಚನೆ ಅನ್ಪುಡು ನರೇಂದ್ರ ಮೋದಿಗಿ ಭಂಗ ಗೊತ್ತುಂಟು ನರೇಂದ್ರ ಮೋದಿಗಿ ಭಂಗ ಗೊತ್ತುಂಟು ಆರ್ನ ಅಪ್ಪೆನ ಭಂಗನ ಅವ್ರು ತೂತೇರು ಐಡ್ದು ಸಂಘದ ಪ್ರಚಾರಕ್ಕೆ ಅದು ಊರೂರು ತಿರ್ಗಿನಾಗ ಅಪ್ಪೆಲ್ಲನ ಭಂಗನಾರು ತೂತೇರು ಬಂದಲ್ಲಿ ವಿಶೇಷದಾದ್ ಪಂಡ ಭಂಗ ಪೂರಲ್ಲ ತೂದುಪ್ಪರು ಅಂಡ್ ಆ ಸ್ಥಾನಮಾನಕ್ಕೆ ಪೋನಾಗ ನ್ಯಾಯಕರ್ಬ್ರೆ ಒಂದು ಅವಕಾಶ ತಿಕ್ಕನಾಗ ಆಡಳಿತ ಮಂಟಪ ಸಂದರ್ಭ ಒಂದು ಅವಕಾಶ ತಿಕ್ಕನಾಗ ಪ್ರಾಮಾಣಿಕವಾದ ಬಡವರನ್ನ ಬೇನನ ಅರ್ಥಮಂತೊಂದು ಆಯ್ಕೆ ಪ್ರಧಾನ ಪ್ರಧಾನಮಂತ್ರಿ ಆದ ಎಲ್ಲಿಯ ಅಂದ್ ಎಲ್ಲೇ ವಿಷಯ ಅಂದು ಮಸ್ತ್ ಜನ ಎನ್ನಿದುಪ್ಪೇರು ಟಾಯ್ಲೆಟ್ ಕೊರಪು ನಿಮ್ಮ ಎಲ್ಲೇ ವಿಷಯ ಪ್ರಧಾನ ಆಧಾನಮಂತ್ರಿನ ಸ್ಥಾನಮಾನ ಮಾನಡು ಕುಲ್ಲದು ಈ ದೇಶದ ಪ್ರತಿಯೊಂಜಿ ಅಪ್ಪ್ಯಾಲಿ ಗೌರವಯುತ ಆ ಬದುಕಿನ ಬಾಳೋಡು ಹೆಮ್ಮೆಡ್ ಬದುಕೋಡು ಅರೆಗೆ ನ್ಯಾಯ ತಿಕ್ಕೋಡು ಅಂತ ಯೋಚನೆ ಮಂತ್ ಆರಾ ಟಾಯ್ಲೆಟ್ ದ ಯೋಜನೆ ಅನ್ಕೊಂಡ್ರೆ ಅದ್ಭುತವಾದ ಯೋಜನೆ ನಿಖಲು ಉತ್ತರ ಭಾರತದ ಒಂಜಂಜಿ ಪೊಂಜನ ಕಂಡ ವೈಯಕ್ತಿಕವಾಗಿ ಪೋದು ಪಾತೆರೋಡು ಇನ್ನು ಉತ್ತರ ಭಾರತ ಮಸ್ತ್ ಕ್ಷೇತ್ರ ವಾ ವಾ ಪೊಲಿಟಿಕಲ್ ಪಂಡಿತ್ ನಕಲು ಯೋಚನೆ ಮಂತಿತ್ತರಿ ಈ ಕ್ಷೇತ್ರ ಈತ ಓಟ್ ಮಾತ್ರ ಬರು ಬಿಜೆಪಿ ಈತ ಓಟ್ ಮಾತ್ರ ಬರುದು ಆಯ್ನ ಪೂರ ಕುತ್ತಮಂಡೆ ಕುತ್ತ ಓಟ್ ಕಂತ ಕೊರ್ತವು ಪೊಂಜನಕಲ್ನ ಕಾರಣ ಪಂಜನಕಲ್ ನರೇಂದ್ರ ಮೋದಿನ ಮಿತ್ತ ಮಿತ್ತದಿತ್ತಿನ ವಿಶ್ವಾಸದ ಕಾರಣ ಆರು ನಿಕಲ್ನ ದಿನ ಪ್ರಾಮಾಣಿಕ ಕಳಕಳಿದ ಕಾರಣ ಉಜ್ವಲ ಯೋಜನೆ ಅದು ಮುದ್ರಾ ಯೋಜನೆ ಅದು ಜನಧನ್ ಯೋಜನೆ ಅದು ಅತನ ಇನಿ ಕೊರಪುನಾರು ಪ್ರತಿಯೊಂಜಿ ಕಿಸಾನ್ ಸಮ್ಮಾನ್ ಯೋಜನೆ ಅದು ಫಸಲ್ ಬಿಮಾ ಯೋಜನೆ ಅದು ಪ್ರಾಮಾಣಿಕವಾದ ಒಂಜ್ ಇಲ್ಲ ಇಲ್ಲದ ಇಲ್ಲಡಿತ್ತಿನ ಬಡವೇರ ಗೌರವ ಬದುಕೋ ಪೋಚನೆ ದೇದು ಮಂತ್ರಿ ಮಂತಿನಂಚಿನ ಯೋಜನೆ ಬಂದುಲ ನರೇಂದ್ರ ಮೋದಿ ಮತ್ಸರಿ ಪೇಶ್ಲ ನಾಲ್ ಜಾತಿ ಬಡವೇರು ರೈತರು ಮಹಿಳೆಯರು ಒಕ್ಕ ಯುವಕರು ನಾಲೇ ಜಾತಿ ಉಪ್ಪು ನಿಂದ್ರೆ ಪಂಪರು ದಯಪಡ ಮೊಕ ನಾಲ್ ಜನತಲ ಸವಾಲು ಒಂಜೆ ಮೊಕಳೆ ಗುಪ್ಪನಚಿನ ಅವಕಾಶ ಒಂಜೆ ಒಂಜಿ ಪಂಜೋನ ಬಂಗ ಪಂಜೋಗೆ ಮಾತ್ರ ಒಂಜಿ ಕೊಂಜೋ ಗುಪ್ಪನ ಸವಾಲು ಪಂಜೋಗೆ ಮಾತ್ರ ಗುರುತುಪ್ಪನಿ ಅಕ್ಕಲೇ ಅವಕಾಶ ಅಕ್ಕಲೆ ಜಾತಿ ಜೈಟ್ ಆ ಜಾತಿದ ಪುಂಜೋಗಿ ಈ ಸ ಈ ಬಂಗ ಈ ಜಾತಿಯ ಪುಂಜೋಗಿ ಈ ಬಂಗ ಅತ್ತಿ ರೈತಗ ಆ ಜಾತಿದ ರೈತಗ ಆತ ಕಷ್ಟ ಈ ಜಾತಿದ ರೈತ ಆ ಕಷ್ಟ ಅಂದ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಈ ದಿಸೆಟ್ ಯೋಚನೆ ಮನ್ಪುನ ಜನ ಆಯ್ಕೆ ಪಂಪುನಿ ಸಬ್ ಕಾ ಸಾತ್ ಸಬ್ ಕಾ ವಿಶ್ವಾಸ ತುಷ್ಟೀಕರಣ ಮನ್ಪೆರ್ನೆ ಪೋತಿ ಜರಾತ್ ಓಟ್ ಬರ್ಪಣ ಬುಡ್ಪಣ ಭಾಗ ತುಷ್ಟೀಕರಣದ ವಿಷಯ ಇಜ್ಜಿ ಹಿಂದುತ್ವಕ್ಕೆ ಬದ್ಧತೆ ಒಂದು ವಿಚಾರಡ್ ಒಂಜಾತ್ ಕಾಂಪ್ರಮೈಸ್ ಮನ್ಪಂದ ಆಡಳಿತ ಮನಪಾಯಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಐಕೋಸ್ಕರ ಜನ ಆಕಲ ಅರ್ನಮಿತ್ತು ಪಿರೋರ ಪಿರೋರ ವಿಶ್ವಾಸದಿ ಒಂದು ಲೇರು ಪಿರೋರ ಪ್ರಕೇಡ ಗೆಲ್ಪ ಒಂದು ಲೇರು ಕರಿನ ಪತ್ತು ವರ್ಷ ಹಿಂದೂಲ್ನ ಸ್ವಾಭಿಮಾನದ ಸಂಕೇತವಾಯ್ನ ನಮ್ಮ ಐನೂರು ವರ್ಷ ಅವಮಾನ ಸಹಿಸೊಂದು ಎಂಚ ಬದುಕೊಂಡಿತ್ತಾನ ಲಕ್ಷಾಂತರ ನಮ್ಮ ಹಿರಿಯರ ಐಕ್ ಪ್ರಾಣಾರ್ಪಣೆ ಅಂತಿತ್ತರ ಪ್ರಭು ಶ್ರೀರಾಮಚಂದ್ರನ ಆಯನ ಜನ್ಮಭೂಮಿ ಪ್ರಾಣ ಪ್ರತಿಷ್ಠೆ ಮನ್ಪುನಂಚಿನ ಒಂಜಿ ಸೌಭಾಗ್ಯದ ಕಾಲಘಟ್ಟನ ತೂಪು ನಂಚಿನ ಅವಕಾಶ ನಮಕ್ಕಿತ್ತು ಅವ್ರು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿರದಾದ್ರ ಬಂದಲೇ ಸುಲಭ ಬೇಜಿ ಕೋರ್ಟ್ ಆರ್ಡರ್ ಕೊರಂಡಲ್ಲ ಈ ದೇಶದ ವಾರಿತದ ಮಾನಸಿಕತೆ ನಿರ್ಮಾಣ ಮಂತ್ರಿ ಒಂದು ಪಂಡ ಅಯೋಧ್ಯೆ ರಾಮ ಮಂದಿರ ಕಟ್ಟಂಡ ಇಡೀ ಊರುಡು ದಂಗೆಪಣ್ಣ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಂತ್ರಿ ಪ್ರತಿಯೊಂದು ಎಲ್ಲ ಜನಕುಲ ಅಂಚನೆ ಯೋಚನೆ ಮಂತಂದಿತ್ತೀನಿ ಪ್ರಧಾನಮಂತ್ರಿ ನರೇಂದ್ರ ಮೋದಿನ ತಾಕತ್ತದ ಪಂಡ ಸುಪ್ರೀಂ ಕೋರ್ಟ್ ದ ಜಡ್ಜ್ನ ಕಲೆ ಒಂದು ಆರ್ಡರ್ ಕೊರೋಡು ಅಂತ ಧೈರ್ಯ ಭತ್ತನೆ ಈ ಪ್ರಧಾನಮಂತ್ರಿ ಉಪ್ಪನಾಗ ಕೊರ್ಜಿಂಡ ಬೊಕ್ಕೆಪಲ ಕೊರ್ರೆ ಸಾಧ್ಯ ನಚಿನ ಧೈರ್ಯದ ಕಾರಣಗಿನಿ ರಾಮ ಮಂದಿರ ರಾಮನ ಪ್ರಾಣ ಪ್ರತಿಷ್ಠೆ ಆಯ್ನ ಜನ್ಮಭೂಮಿ ಡಾತನೊಂದು ಹಿಂದೂನ ಸ್ವಾಭಿಮಾನದ ಜಾಗೃತಿ ಇಂದು ಭಾರತದ ಅಮೃತ ಕಾಲಕ್ಕೆ ಪಾಡ್ನ ಮುಹೂರ್ತ ಅಂತ ಪಂದರೆ ಭಾವಸ್ತಲ್ಲೇ ದುಮ್ಮದ ಇರುವತ್ತೈದು ವರ್ಷದ ಕಾಲ ಭಾರತದ ಅಮೃತ ಕಾಲ ಭಾರತದ ಭವಿಷ್ಯದ ಕಾಲ ಭಾರತ ಇಡೀ ವಿಶ್ವಕ್ಕೆ ಅಪನ ಕಾಲ ಭಾರತ ಇಡೀ ವಿಶ್ವಕ್ಕೆ ಮಾರ್ಗದರ್ಶನ ಕೊರಪಿನಚಿನ ಕಾಲ ಹಂಚಾದ್ರಂಚಿನ ವಿಶೇಷವಾಯ ಸಂದರ್ಭಡಿ ಚುನಾವಣೆ ಬರಂದುಂಡು ಯಾರು ನಿಖಂಡ ಮಾತಾಡಲು ವಿನಂತಿ ಮನ್ಪನ ಹೆಚ್ಚಿನ ಪಾತ್ರ ಅಂದೆ ನರೇಂದ್ರ ಮೋದಿಗೆ ಶಕ್ತಿ ಕೊರಪಿನ ಕೆಲಸನ ಮನ್ಪೋಡು ನರೇಂದ್ರ ಮೋದಿನ ಸಂಕಲ್ಪದ ದೊಂಡ ವಿಕಸಿತ ಭಾರತ ಎರಡು ಸಾವಿರದ ನಲ್ಪತ್ತೇಳು ಐಕೆ ಶಕ್ತಿ ಕೊರಪಿನ ಕೆಲಸನ ನಮ್ಮ ಮನ್ಪೋಡು ದಯಾಪಣ್ಣ ನಮ್ಮ ಭವಿಷ್ಯದ ದೃಷ್ಟಿಡು ಈ ಹಿಂದೂ ಜೀವನ ಪದ್ಧತಿ ಒರಿವನ ದೃಷ್ಟಿಡು ಹಿಂದುತ್ವಗೆ ಗೌರವ ತಿಕ್ಕುನ ದೃಷ್ಟಿಡು ಭಾರತದ ಬಡವರಿಗೆ ರೈತರಿಗು ಮಹಿಳೆಯರಿಗೆ ಯುವ ಸಮೂಹ ತಿಕ್ಕೆರಗೋಸ್ಕರ ಭಾರ ಭಾರತೀಯ ಜನತಾ ಪಾರ್ಟಿಗೆ ನರೇಂದ್ರ ಮೋದಿಗೆ ಬೆಂಬಲವಾದ ಶಕ್ತಿಯಾದ ನಮ್ಮ ಮುಂತಿನಂಚಿನ ಅವಶ್ಯಕತೆ ಉಂಟು ಅಂಚಾದ್ರೆ ಈ ಚುನಾವಣೆ ಎರನ್ ಅವರಿಯನ್ ಎಂಪಿ ಮನಪೇ ಎರೋರಿಯನ್ ಎಂಎಲ್ಎ ಮನಪೇ ಎರೋರಿಯನ್ ಮಿನಿಸ್ಟರ್ ಅನ್ಪಾರೆ ಐಕೋಸ್ಕರ ನಡಪುನ ಚುನಾವಣೆ ನೂರ ರಾಷ್ಟ್ರಗೋಸ್ಕರ ನಡಪಿನ ಚುನಾವಣೆ ಇಂದು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮನಪರ ಉಪನಂಚಿನ ಚುನಾವಣೆ ಜನಕರು ನಮ್ಮ ದಿಕ್ಕು ಬೇತೆ ಬೇತೆ ವಿಚಾರ ನೆತ್ತ ಮಧ್ಯ ಕನವೇರು ಅಜ್ಪ ಎಲ್ಪ ವರ್ಷ ಈ ರಾಷ್ಟ್ರನ ಆಳ ಕುಲ್ ಇನ್ನು ಪಾತ್ರನ ಕೆಂಡಾಕ ನಾಚಿಕೆ ನಮ್ಮ ಶಕ್ತಿನ ಆರಾಧ ಆರಾಧನೆ ಮನ್ಪುನ ಒಂಜಿ ಭೂಮಿಯೇ ಯಾನ್ ಶಕ್ತಿದ ವಿರುದ್ಧ ಹೋರಾಟ ಮನಪು ಅಂದ್ರೆ ನಾಯಕಿಯರು ಪಂಪೇರು ವಾ ದೌರ್ಭಾಗ್ಯದ ಪರಿಸ್ಥಿತಿ ಈ ದೇಶಡುಂಡು ನಮ್ಮ ಶಕ್ತಿನ ಆರಾಧನೆ ಮನ್ಪುನಾಕಲು ಅಪ್ಪೆನ ಆರಾಧನೆ ಮನ್ಪುನಾಕಲು ಸ್ತ್ರೀನ ಆರಾಧನೆ ಮನ್ಪುನಾಕಲು ಈ ಕನಿಷ್ಠ ವಿಷಯ ಎಲ್ಲ ಗೊತ್ತಿದ್ದಂದೇ ಈ ಮಣ್ಣದ ಸಂಸ್ಕೃತಿದ ಅರಿವಿದ್ದಂದೆ ಈ ಮಣ್ಣದ ಬಗ್ಗೆ ಗೊತ್ತಿದ್ದಂದೆ ನಮ್ಮ ಜೀವನ ಪದ್ಧತಿ ಗೊತ್ತಿದ್ದಂದೆ ವಾ ಶ್ರೇಷ್ಠತೆ ಈ ಜೀವನ ಪದ್ಧತಿ ಗುಂಡೊಂದು ಒಂದು ಗೊತ್ತಿದ್ದಂದಕ್ಕಲು ಈ ದೇಶದ ಆಡಳಿತ ಮಂತ್ರವು ಆ ಪರಿಸ್ಥಿತಿಗೆ ನಮ್ಮ ಮುಟ್ಟ ನಮ್ಮ ಒಂದು ಸರಿ ಆಲೋಚನೆ ಮನ್ಪು ಭೀಕರೊಪ್ಪವು ಅಂಚಾದ್ರೆ ಇಂಚಿನೊಂಜಿ ನಿರ್ಣಾಯಕ ಕಾಲ ಕಟ್ಟೆಡು ಯಾನ್ ನಿಕ್ಕಳ ಕಳಕಳಿದ ಪ್ರಾರ್ಥನೆ ಮಂಪುನಿ ನನ್ನಪ್ಪನ ಪದ್ಮೆಂಟ್ಮ ದಿನ ಪೊಂಜನಕಲು ಮನಸ್ಸು ಮಂತ್ಂಡ ಹೋಲ ಅಸಾಧ್ಯಜ್ಜಿಗೆ ನಿಖಲು ಎಂಚ ಮುಷ್ಟಿ ಪಥದ್ದು ಘೋಷಣೆ ಪಾಡ್ದು ಹೆಂಕ ಆಶೀರ್ವಾದ ಮಂತಾರ ಅವೇ ರೀತಿಯ ಮುಷ್ಟಿ ಪಥದ್ ನನ್ನ ಬರ್ಪನ ಪದ್ಮೆಂಟ್ಮ ದಿನ ಪೋಯಿನಲ್ಪ ಬತ್ತಿನಲ್ಪ ನರೇಂದ್ರ ಮೋದಿನ ಬಗ್ಗೆ ಪಾತ್ರ ನಂಚಿನ ಅವಶ್ಯಕತೆ ಉಂಡು ನರೇಂದ್ರ ಮೋದಿ ರಾಷ್ಟ್ರ ಮಂತಿನಂಚಿನ ಮಹತ್ಕಾರಲದ ಬಗ್ಗೆ ಪಾತ್ರ ನಂಚಿನ ಅವಶ್ಯಕತೆ ಉಂಟು ನರೇಂದ್ರ ಮೋದಿನ ಯೋಜನೆ ವಾವ ಇಲ್ಲ ಮುಟ್ಟದ ಆ ಇಲ್ಲದ ಅಗಡಬಬೋದು ಪಾತ್ರನಚಿನ ಅವಶ್ಯಕತೆ ಉಂಡು ಅಕ್ಕ ನೆನಪನಚಿನ ಅವಶ್ಯಕತೆ ಉಂಟು ನರೇಂದ್ರ ಮೋದಿ ಕೊರತಿನ ಯೋಜನೆ ಇಂದು ಭಾರತೀಯ ಜನತಾ ಪಾರ್ಟಿ ಕೊರ್ತಿನ ಯೋಜನೆ ಅಂತ ಪಂಪನ ಅವಶ್ಯಕತೆ ಉಂಡು ಈ ದೇಶದ ಭವಿಷ್ಯದ ದೃಷ್ಟಿ ನರೇಂದ್ರ ಮೋದಿ ಪರ್ಪನಚನ ಅವಶ್ಯಕತೆ ಅನಿವಾರ್ಯತೆ ದಾಯ ಉಂಟು ಪಂಪಿನ ವಿಷಯ ಪ್ರತಿ ಒರಿಯಾಗಲ ಪ ಅವಶ್ಯಕತೆ ಉಂಡು ಆಯ್ತು ಪುಂಜನಕಲ್ ಮನಪಾರೆ ಸುರಮನ್ ತೆರಳವು ಮಲ್ಟಿಪ್ಲೈರ್ ಎಫೆಕ್ಟ್ ಅಂತ ಪನ್ಪಾರೆ ಆಂಜನಕಲ್ ಪಂಡ ಅಂತ ಸ್ಲೋಪ್ ನಿಖುಲ್ ಪಂಡವು ಫಾಸ್ಟ್ ಫಾರ್ವರ್ಡ್ ಮೋಡ್ ಪೋ ಅಂಚಾದ್ರೆ ನಾನು ನಿಖಲ್ ಕಳಕಳಿದ ಪ್ರಾರ್ಥನೆಯನ್ನು ಈ ಚುನಾವಣೆ ಒಂದು ಐತಿಹಾಸಿಕ ಜಯನ್ ಕನ್ನೋಡು ಈ ಚುನಾವಣೆ ದಕ್ಷಿಣ ಕನ್ನಡ ಜಿಲ್ಲೆ ಈ ದುಂಬು ಈ ರೀತಿಯ ಚುನಾವಣೆ ನೆನ್ಕಲ್ ತೂತಿ ಜಾಗೆ ಅಂತ ಒಂದು ಅವಶ್ಯಕತೆ ಉಂಟು ನಮ್ಮ ವಿರೋಧಿಗಳಿಗೆ ಒಂದು ಸ್ಪಷ್ಟ ಉತ್ತರ ಕೊರಪಂಚಿನ ಅವಶ್ಯಕತೆ ಉಂಡು ದೇಶ ವಿರೋಧಿ ಮಾನಸಿಕತೆ ರಾಜಕೀಯ ಮನ್ಪೊಲಿಂದ ವಾವ ಭ್ರಮೆಟ್ ಎರುಲೆರ ಅಕ್ಲೆಗೆ ಪೂರ ಒಂದು ಸ್ಪಷ್ಟವಾಯ ಉತ್ತರ ಕೊರ ಅವಶ್ಯಕತೆ ಉಂಟು ನಮ್ಮ ಕಾಂಗ್ರೆಸ್ ಪಂಡ ಕಾಂಗ್ರೆಸ್ ಪಾರ್ಟಿದ ವಿರುದ್ಧ ಅತ್ತು ಕಾಂಗ್ರೆಸ್ನ ಮಾನಸಿಕತೆದ ವಿರುದ್ಧ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎರಡು ಸಾವಿರದ ಕಾಂಗ್ರೆಸ್ ಮುಕ್ತ ಭಾರತ ದಾಯ ಅವ್ನು ಬಂತೇರಂದು ಪಂಡ ಭ್ರಷ್ಟಾಚಾರ ಮುಕ್ತ ಭಾರತ ಅವಡು ಭಯೋತ್ಪಾದನೆ ಮುಕ್ತ ಭಾರತ ಅವಡು ಸ್ವಜನ ಪಕ್ಷಪಾತ ಮುಕ್ತ ಭಾರತ ಅವಡು ಕುಟುಂಬ ರಾಜಕಾರಣ ಮುಕ್ತ ಭಾರತ ಅವಡು ಈ ರೀತಿ ನಮ್ಮ ಸಂಸ್ಕೃತಿಗೆ ಗೌರವ ಕೊರಂದಿನ ರಾಜಕೀಯ ಮನವಿ ರೈತ ವಿರುದ್ಧದ ಹೋರಾಟ ಅಂದ್ ಆ ಕಾರಣಗ ಕಾಂಗ್ರೆಸ್ ಮುಕ್ತ ಭಾರತ ಅಂತ ಬಂತೇರು ಅಂಚಾದ್ರೆ ಎರಡ್ ಸಾವಿರದ ಇವತ್ನಾಲ್ನೇ ಚುನಾವಣೆ ಈ ದೇಶದ ಭವಿಷ್ಯ ನಿರ್ಮಾಣ ಮಂತ್ನ ಚುನಾವಣೆ ನಮ್ಮ ವಿರೋಧಿಗಳಿಗೆ ಒಂದು ಸ್ಪಷ್ಟ ಸಂದೇಶ ಕಡಪುಣ್ಣ ಚುನಾವಣೆ ವಾವ ಏರೇರು ಹಿಂದೂ ಸಂಸ್ಕೃತದ ವಿರುದ್ಧವಲ್ಲೇರ ಅಕ್ಲಿಕ್ಕೆ ಸ್ಪಷ್ಟವಾಯಿನ ಸಂದೇಶ ಕೊರಪ್ನ ಚುನಾವಣೆ ದಕ್ಷಿಣ ಕನ್ನಡ ಜಿಲ್ಲೆಯಡಿ ವಿಶೇಷವಾದ ಒಂದು ಹಿಂದುತ್ವದ ಭದ್ರಕೋಟೆ ಎಂದು ತ್ವಜ್ಪಾದ ಚುನಾವಣೆ ಅಂಚಾದ್ರೆ ಏರ್ಲ ಏರ್ಲ ನಮ್ಮ ಗೆಲ್ತದ ಬುಟ್ಪಾಗೆ ನರೇಂದ್ರ ಮೋದಿನ ಕಾರಣ ಓಟ್ ಬರ್ಪುಂಡು ಸಹಜವಾದ ಬರ್ಪುಂಡು ಆ ರೀತಿದೊಂಜಿ ವಿಷಯ ದಯಮಂತದು ಪುಚ್ಚಿಂದು ನಿಖ ಕಳಕಳಿದ ಪ್ರತಿ ಪ್ರತಿಯೊರಿಯಲ್ಲ ನಮಗೆ ಗೊತ್ತಿತ್ತು ನಕ್ಲಾತ್ ಜನಕ್ಕೆ ಪನ್ಕ ఏర్యారు బూతుడు కేసా మనపారా బూతుడు ఇల్లల్డే పోదు పాతేరుగా ఒం జాతి పూర్తి తక్కువంటి కుల్లుగా పాతేరుగా ఏరు ఓటు పిదై ఉండ అని ఆని బర్పారా అందుకేన్గా ఏరేగా ఓటు బర్రే ఓటు పాడ్రే కష్ట పట్టి మనపుగా ఇందు పూర నికులు నమ్మ మంతిన కలిసే మనపొందిన కలిస అయిన వంతే గంభీరతడు మనపుగా అంది నిక వినంతి మంత్ ఎన్నో ఒంజే వినంతి ఎల్లంజీ బర్పున చునవణాన్ని నమ్మ దక్షిణ కన్నడ జిల్లాడు ఉంది ವಿಶೇಷವಾದ ಕೆಲಸ ಮನಪಲಿ ಆ ಪ್ರತಿ ಬೂತ್ಡು ಸುರೂತ ಓಟು ಅಪ್ಪೆನಕಲು ಪಡೋಲಿ ಆನಿ ಮಸ್ತ್ ಕಾರ್ಯಕ್ರಮ ಉಂಡು ಮಸ್ತ್ ಮದ್ಮೆ ಉಂಡು ಮಸ್ತ್ ಫಂಕ್ಷನ್ ಉಂಡು ಯಾನ್ಕಲ್ ವಿನಂತಿ ಮನುಪುಲಿ ದಕ್ಷಿಣ ಕನ್ನಡ ಜಿಲ್ಲೆ ಸಾರಥ ಎಣ್ಮು ಚಿಲ್ಲರೆ ಬೂತ್ ಅದೊಂಡ ಆ ಸಾರಥ ಎಣ್ಮ ಚಿಲ್ರೆ ಬೂತುಡ್ಲ ಸುರೂತ ಓಟು ನಮ್ಮ ಅಪ್ಪೆನಕಲು ಮಲ್ಲ ಆಶೀರ್ವಾದ ನರೇಂದ್ರ ಮೋದಿಗುಲೈಿಂದು ಸಂದರ್ಭ ಕೊಡೋದು ಐದುದಲ ವಿಶೇಷ ಮನಪರ ತೀರುಂಡ ವರ್ಂಬಜನ ಅಪ್ಪು ಜನ ಅಪ್ಪೆಲ್ಲು ಸುರೂಟು ಕ್ಯೂಟ್ ಉಂಟು ಆ ನವದುರ್ಗೆ ಆಶೀರ್ವಾದ ಮನ್ಪಿರ ನರೇಂದ್ರ ಮೋದಿಗೆ ಆ ರೀತಿ ಸುರೂತ ವರ್ಮ ಓಟು ಪೊಂಜನಕುಲು ಆ ಬೂತರು ಒತ್ತುಂಡ ಐಟದ ಮಲ್ಲ ಪೊಲ್ಸಿಜ್ಜಿಗೆ ಅಂಚಾದ್ರ ನಿಕಲ್ಟ ಮಲ್ಲ ಪ್ರಾರ್ಥನೆಯನ್ನು ಪ್ರತಿಯೊಂಜಿ ಬೂತುಳ್ಳ ನರೇಂದ್ರ ಮೋದಿಗೆ ಸುದ್ದಿ ಮುಟ್ಟಾಡು ದಕ್ಷಿಣ ಕನ್ನಡ ಜಿಲ್ಲೆ ಈ ರೀತಿ ಒಂಜಿ ಪ್ರಯತ್ನ ಮಂತ್ರದೇರೆಂದು ಪನ್ಪಂಚಿನ ಒಂಜಿ ಸುದ್ದಿ ಮುಟ್ಟೋಡು ನರೇಂದ್ರ ಮೋದಿಗೋಸ್ಕರ ಭಾರತಗೋಸ್ಕರ ಭಾರತೀಯ ಜನತಾ ಪಾರ್ಟಿಗೋಸ್ಕರ ಈ ದೇಶದ ಭವಿಷ್ಯಗೋಸ್ಕರ ಹಿಂದುತ್ವಗೋಸ್ಕರ ಹಿಂದೂ ಜೀವನ ಪದ್ಧತಿಗೋಸ್ಕರ ನಮ್ಮ ಜೋಕಲ್ನ ಭವಿಷ್ಯಕ್ಕೋಸ್ಕರ ಸುರೂತ ವರ್ಮ ಓಟ್ ಪ್ರತಿ ಬೂತ್ಡ್ಲ ಅಪ್ಪೆಲ್ಲು ಪಡದ ತುಷ್ಪಾ ಗಾಂಧಿ ಸರಿ ನಿಮ್ಮ ಮಾತೇಡಲು ವಿನಂತಿ ಮಂತೊಂದು ನಮ್ಮ ಪೆರ್ಮೆದ ಪ್ರಧಾನಮಂತ್ರಿ ನಮ್ಮ ಮಾತೆರ್ಲ ಎನ್ನ ಪ್ರೇರಣೆದೊಂದಿ ಶಕ್ತಿ ನಮ್ಮ ಮಾತೆರ್ಲ ಮೋಕೆ ಮನುನಚ ಪ್ರಧಾನಮಂತ್ರಿ ದಕ್ಷಿಣ ಕನ್ನಡ ಜಿಲ್ಲೆಗೆ ತುಳುನಾಡುಗೆ ಪದ್ನಾಲನೆ ತಾರೀಕು ಬಿಸುತನ ಬರಂದು ಬಂದುಲ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಪ್ರಾಯಶಃ ವಾ ಜಿಲ್ಲೆಗ್ಲ ಈತ್ ಈತ್ ಸರ್ತಿ ಪೊದುಪ್ಪರು ರೆಡ್ ಸಾವಿರದ ಪದಮೂಜ್ತ ಚುನಾವಣೆ ಗುಜರಾತ್ ಮುಖ್ಯಮಂತ್ರಿ ಅದಪ್ಪನಾಗ ಇಡೀ ಪ್ರಚಾರಕ್ಕೆ ಬೈದರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಎರಡು ಸಾವಿರದ ಹದಿನಾಲ್ನ ಚುನಾವಣೆ ಬೈದರು ಎರಡು ಸಾವಿರದ ಹದಿನೆಂಟ್ಮದ ಚುನಾವಣೆ ಎಡ ಬೈದರು ಎರಡು ಸಾವಿರದ ಹದಿನಾರ್ಮದ ಚುನಾವಣೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬೈದೇರು ಎರಡು ಸಾವಿರದ ಇರುವತ್ತ ಮೂಜೆಗೆ ದಕ್ಷಿಣ ಕನ್ನಡಕ್ಕೆ ಬೈದರು ಎರಡು ಸಾವಿರದ ಇವತ್ನಾಲ್ನ ಚುನಾವಣೆ ಇಡಲ್ಲ ನಮಗೆ ಮಾತೇ ಬಾರಿ ಎಡ್ಡೆ ಎಡ್ಡ ದಿನಾಯಂಚಿನ ಬಿಸುತಾನಿ ಬತ್ತದೆ ಬೈ ಆಗ ಕೊಡ್ಲಾಡು ನಮ್ಮ ಮಾತೆ ಇರಲ್ಲ ಉದ್ದೇಶಿಸಿದಾರು ಪಾತೇರಿರಲೇ ಯಾರನ್ನಿಕ್ಳ ವಿನಂತಿ ಮನ್ಪುನಿ ಮಲ್ಲ ಸಂಕೇಟ್ ಬರೋಡು ನರೇಂದ್ರ ಮೋದಿಗೆ ನಮ್ಮ ಶಕ್ತಿನ ತೊಚ್ಚ್ಬೋಡು ನಮ್ಮ ಪ್ರೀತಿನ ತೊಚ್ಚ್ಬೋಡು ಆರು ಮಂತಿನ ಕೆಲಸಕ್ಕೆ ನಮ್ಮ ಇರಗ ಋಣಿ ಆದಿಲ್ಲ ಅಂತ ಪಂದ ತೊಚ್ಪಾಡು ಅಂದ್ರೆ ನಿಕಲ್ಡ ವಿನಂತಿ ಮಂತಂದು ಮಾತೆಲ್ಲ ಒಂಜಾದ ಒಟ್ಟಾದಿ ಚುನಾವಣೆ ಎದುರಿಸಾಗ ಭಾರತನ ಗೆಲ್ಪಾಗ ನರೇಂದ್ರ ಮೋದಿನ ಗೆಲ್ಪಾಗ ಅಂತ ಪಂದ ಪಾತ್ರ ಮುಗಿಪೆ ಜೈ ಹಿಂದ್